ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಈಗಿನ ಕಾಲದಲ್ಲಿ ವಾಸ್ತುಶಾಸ್ತ್ರಕ್ಕೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದಾರೆ. ಮನೆಯ ಪ್ರತಿಯೊಂದು ಕಾರ್ಯ ಚಟುವಟಿಕೆ ವಾಸ್ತು ಪ್ರಕಾರ ನಿರ್ಮಿಸುತ್ತಾರೆ. ಮನೆಯಲ್ಲಿ ಇರುವಂತಹ ಪ್ರತಿಯೊಂದು ವಸ್ತುಗಳನ್ನು ವಾಸ್ತು ಪ್ರಕಾರ ಇಡಬೇಕೆಂದು ಹೆಚ್ಚಿನವರು ಯೋಚಿಸುತ್ತಾರೆ ಹಾಗೂ ಬಯಸುತ್ತಾರೆ. ಇದರಿಂದ ಜೀವನದಲ್ಲಿ ಬರುವಂತಹ ಕಷ್ಟ ದುಃಖಗಳು ದೂರವಾಗುತ್ತದೆ ಹಾಗೂ ಮನೆಯ ಯಜಮಾನರಿಗೆ ಏಳಿಗೆ ಆಗುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯ ದೇವರ ಕೋಣೆ ವಾಸ್ತು ಪ್ರಕಾರ ಹೇಗಿರಬೇಕು, ವಾಸ್ತುಶಾಸ್ತ್ರದಲ್ಲಿ ದೇವರ ಕೋಣೆಯ ಬಗ್ಗೆ ಏನನ್ನ ಹೇಳಿದ್ದಾರೆ ಅನ್ನುವಂಥದ್ದು ನೋಡೋಣ. ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಸನಾತನ ಹಿಂದೂ ಧರ್ಮದಲ್ಲಿ ದೇವರ ಆರಾಧನೆ ಹಾಗೂ ಪೂಜೆಗಳಿಗೆ ಮಹತ್ವದ ಸ್ಥಾನವಿದೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ದೇವರ ಕೋಣೆ ಇದ್ದೇ ಇರುತ್ತದೆ. ಭಕ್ತಿ ಭಾವದಿಂದ ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಕಾಲದಲ್ಲಿ ದೇವರಿಗೆ ಪೂಜೆ ಹಾಗೂ ದೇವರ ಆರಾಧನೆಯನ್ನ ಮಾಡುತ್ತಾರೆ. ಇನ್ನು ಮನೆಯಲ್ಲಿ ಇರುವಂತಹ ದೇವರ ಕೋಣೆ ಹೇಗಿರಬೇಕು, ದೇವರ ಫೋಟೋಗಳನ್ನು ಹೇಗೆ ಇಡಬೇಕು, ದೇವರ ಫೋಟೋಗಳನ್ನು ಯಾವ ದಿಕ್ಕಿಗೆ ಇಡಬೇಕು ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಕಾಡುತ್ತಿರುತ್ತದೆ. ಈ ವಿಡಿಯೋದಲ್ಲಿ ಆ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿರುವ ವಾಸ್ತುಶಾಸ್ತ್ರದ ನಿಯಮಗಳನ್ನು ನೀವು ಅನುಸರಿಸಿದರೆ ಅದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇನ್ನು ಮನೆಯ ದೇವರ ಕೋಣೆಯಲ್ಲಿಯೂ ವಾಸ್ತುಶಾಸ್ತ್ರವನ್ನು ಪಾಲಿಸಿದರೆ ಉತ್ತಮವೆಂದು ಹಿರಿಯರು ಹೇಳುತ್ತಾರೆ. ಇದರಿಂದಾಗಿ ನೀವು ಬಹಳಷ್ಟು ಪ್ರಯೋಜನಗಳನ್ನು ಕೂಡ ಪಡೆಯಬಹುದು. ಇದರಿಂದಾಗಿ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಸಹ ಹೆಚ್ಚುತ್ತದೆ. ವೀಕ್ಷಕರೇ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ದೇವರ ಕೋಣೆಯನ್ನು ಮಾಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಹಾಗೆ ಮನೆಯಲ್ಲಿ ದೇವರ ಫೋಟೋಗಳನ್ನು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಇಡಬೇಕು ಎಂದು ಹೇಳುತ್ತಾರೆ. ಈ ಕಾರಣದಿಂದಾಗಿ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಸುತ್ತದೆ. ವೀಕ್ಷಕರೇ, ದೇವರ ಕೋಣೆಯನ್ನ ಮಲಗುವ ಕೋಣೆ ಹತ್ತಿರ ಅಥವಾ ಸ್ನಾನಗೃಹದ ಹತ್ತಿರ ಮಾಡಬಾರದು ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಉತ್ಪತ್ತಿಯಾಗುತ್ತದೆ ಹಾಗೂ ಅವುಗಳಿಂದ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತದೆ ಎಂದು ನಂಬಲಾಗಿದೆ. ಹಾಗೆ ಮನೆಯ ದೇವರ ಕೋಣೆಯಲ್ಲಿ ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ದೇವರ ಫೋಟೋಗಳನ್ನು ನೇರವಾಗಿ ನೆಲದ ಮೇಲೆ ಇಡುವುದು ಸೂಕ್ತವಲ್ಲ. ಇದು ಸಹ ನೆನಪಿನಲ್ಲಿ ಇಟ್ಟುಕೊಂಡು ದೇವರ ಫೋಟೋವನ್ನು ನಾವು ಇಡುವಾಗ ನಿಯಮಗಳ ಪ್ರಕಾರ ಇಡಬೇಕಾಗುತ್ತದೆ. ದೇವರ ಫೋಟೋಗಳನ್ನು ನೇರವಾಗಿ ನೆಲದ ಮೇಲೆ ಇಡಬಾರದು. ಮೇಜಿನ ಮೇಲೆ, ಮಣೆಯ ಮೇಲೆ ಅಥವಾ ದೇವರ ಸ್ಟ್ಯಾಂಡ್ ಮೇಲೆ ಇಡಬಹುದಾಗಿದೆ. ಇನ್ನು ದೇವರ ಕೋಣೆಗೆ ಗಾಳಿ ಮತ್ತು ಬೆಳಕು ಬರುವ ಹಾಗೆ ಇಡಬೇಕು. ಇದರಿಂದ ಧನಾತ್ಮಕ ಶಕ್ತಿಯು ಮನೆಯ ಒಳಗೆ ಇರುತ್ತದೆ ಹಾಗೂ ಪ್ರವೇಶ ಮಾಡುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ದೇವಸ್ಥಾನದಲ್ಲಿ ದೇವರ ಗರ್ಭಗುಡಿಗೆ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡುತ್ತೇವೋ ಹಾಗೆ ಮನೆಯಲ್ಲಿ ಇರುವಂತಹ ದೇವರ ಕೋಣೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತದೆ. ಮನೆಯಲ್ಲಿ ದೇವರ ಕೋಣೆ ನಿರ್ಮಾಣ ಹಾಗೂ ದೇವರ ಮಂಟಪ ಮರದಿಂದ ಅಥವಾ ಅಮೃತ ಶಿಲೆಯಿಂದ ಮಾಡಿದರೆ ಇದು ಉತ್ತಮ ಎಂದು ಹೇಳಲಾಗುತ್ತದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ದೇವರ ಕೋಣೆಗೆ ಬಣ್ಣ ಬಣ್ಣದ ಬಣ್ಣವನ್ನು ಬಳಿದು ನಾವು ಅಲಂಕರಿಸುತ್ತೇವೆ. ಆದರೆ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ದೇವರ ಕೋಣೆಗೆ ಬಿಳಿ ಬಣ್ಣವನ್ನು ಹೊಡೆಯಬೇಕಾಗುತ್ತದೆ. ಬಿಳಿ ಬಣ್ಣ ಅಂದರೆ ಇದು ಸುಣ್ಣದ ಬಣ್ಣ. ಹಾಗಾಗಿ ಬಿಳಿ ಬಣ್ಣದಲ್ಲಿ ದೈವಿಕ ಚೈತನ್ಯವನ್ನು ಉತ್ಪತ್ತಿ ಮಾಡುವಂತಹ ಶಕ್ತಿ ಇರುತ್ತದೆ. ಇನ್ನು ಶಾಸ್ತ್ರದಲ್ಲಿ ಹೇಳಿರುವಂತೆಯೇ ಮನೆಯ ದೇವರ ಕೋಣೆಯಲ್ಲಿ ಘಂಟೆಯನ್ನು ಕೂಡ ಸ್ಥಾಪಿಸಬಹುದು. ಇದಲ್ಲದೆ ಮನೆಯ ದೇವರ ಕೋಣೆಯಲ್ಲಿ ಮಂಗಳ ಕಳಸ ಮತ್ತು ಗಂಗಾಜಲವನ್ನು ಇಡುವುದರಿಂದ ಮನೆಯಲ್ಲಿ ಮಂಗಳಕರವಾಗುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಮನೆಯಲ್ಲಿ ದೇವರ ಫೋಟೋಗಳನ್ನು ಹೇಗೆ ಇಡಬೇಕು ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗಿರುತ್ತದೆ. ಮನೆಯಲ್ಲಿ ದೇವರ ಫೋಟೋಗಳನ್ನು ತ್ರಿಕೋನಾಕಾರದಲ್ಲಿ ಇಡಬೇಕಾಗುತ್ತದೆ. ತ್ರಿಕೋನ ಆಕಾರದಲ್ಲಿ ನಾವು ದೇವರ ಫೋಟೋವನ್ನು ಇಟ್ಟಾಗ, ನಾವು ಪೂಜೆಗೆ ಕುಳಿತಾಗ ಆ ತ್ರಿಕೋನಾಕಾರದ ದೇವರ ಫೋಟೋದಿಂದ ವಿಶೇಷವಾದಂತಹ ದೈವಿಕ ಚೈತನ್ಯ ಹೊರಹೊಮ್ಮುತ್ತದೆ. ಇದರಿಂದ ಪೂಜೆಗೆ ಕುಳಿತ ನಮಗೆ ವಿಶೇಷವಾಗಿ ಲಾಭಗಳು ಸಿಗುತ್ತದೆ. ಹಾಗೆ ಶಾಸ್ತ್ರದಲ್ಲಿ ಹೇಳಿರುವಂತೆಯೇ ದೇವರ ಕೋಣೆಯಲ್ಲಿ ಕೆಲವೊಂದು ಕ್ರಿಯೆಗಳನ್ನು ಮಾಡಬಾರದು ಎಂದು ಹೇಳುತ್ತಾರೆ. ದೇವಸ್ಥಾನದಲ್ಲಿರುವ ದೇವರ ಗರ್ಭಗುಡಿ ಹೇಗೋ ಅದೇ ರೀತಿ ಮನೆಯಲ್ಲಿ ಇರುವ ದೇವರ ಕೋಣೆಗೂ ಕೂಡ ಮಹತ್ವವಿದೆ. ಅಶುದ್ಧದಲ್ಲಿ ಇದ್ದಾಗ ದೇವರ ಕೋಣೆಯ ಒಳಗೆ ಪ್ರವೇಶ ಮಾಡಬಾರದು. ಸೂತಕದ ಸಮಯದಲ್ಲಿ ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಬಾರದು. ಹಾಗೆ ಮಾಂಸಾಹಾರ ತೆಗೆದುಕೊಂಡು ದೇವರ ಕೋಣೆಯ ಒಳಗೆ ಹೋಗಬಾರದು. ಹಾಗೆ ಮೊದಲೇ ಹೇಳಿರುವಂತೆ ಸ್ನಾನಗೃಹ ಹಾಗೂ ಮಲಗುವ ಕೋಣೆ ದೇವರ ಕೋಣೆಯ ಪಕ್ಕದಲ್ಲಿ ಇರಬಾರದು. ದೇವರ ಫೋಟೋಗಳನ್ನು ಒಂದು ಸಾರಿ ಇಟ್ಟ ಮೇಲೆ ಪದೇ ಪದೇ ಅದನ್ನು ಅಲುಗಾಡಿಸಬಾರದು. ದೇವರ ಕೋಣೆಯಲ್ಲಿ ಇಟ್ಟ ಕುಂಕುಮ ಹಾಗೂ ಅರಿಶಿನಗಳನ್ನು ಪ್ರತಿ ಅಮಾವಾಸ್ಯೆ ಅಥವಾ ತಿಂಗಳಿಗೆ ಒಮ್ಮೆ ಬದಲಿಸಬೇಕು. ಹಾಗೆ ಹೊರಗಿನಿಂದ ಬಂದು ಕಾಲಿಗೆ ನೀರು ಹಾಕದೆ ದೇವರ ಕೋಣೆಯ ಒಳಗೆ ಪ್ರವೇಶ ಮಾಡಬಾರದು ಎಂದು ಹೇಳುತ್ತಾರೆ. ಹಾಗೆ ದೇವಸ್ಥಾನದಲ್ಲಿ ದೇವರ ಪೂಜೆಗೆ ಹೇಗೆ ಸಮಯ ಇರುತ್ತದೋ ಹಾಗೆ ಮನೆಯಲ್ಲೂ ಕೂಡ ದೇವರ ಪೂಜೆಗೆ ಒಂದು ಸಮಯ ಇರುತ್ತದೆ. ದೇವಸ್ಥಾನದಲ್ಲಿ ಹಾಗೂ ಕೆಲವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಪೂಜೆಗೆ ನಿರ್ದಿಷ್ಟವಾದಂತಹ ಸಮಯಗಳು ಇರುತ್ತದೆ. ಅದೇ ರೀತಿ ಮನೆಯಲ್ಲಿಯೂ ಕೂಡ ದೇವರ ಪೂಜೆಗೆ ಸಮಯಗಳು ಇದ್ದೇ ಇರುತ್ತದೆ. ಬೆಳಗಿನ ಪೂಜೆ ಬ್ರಾಹ್ಮಿ ಮುಹೂರ್ತದಿಂದ ಸೂರ್ಯೋದಯದ ಒಳಗೆ ಮುಗಿಸಬೇಕು. ಹಾಗೆ ಸಂಜೆಯ ಪೂಜೆ ಸೂರ್ಯಾಸ್ತ ಆಗುವ ಸಮಯದಲ್ಲಿ ಅಥವಾ ಸೂರ್ಯಾಸ್ತ ಆಗಿ ಅರ್ಧ ಗಂಟೆಯ ಒಳಗೆ ಮಾಡಬೇಕಾಗುತ್ತದೆ. ಹಾಗೆ ವಿಶೇಷ ದಿನಗಳಲ್ಲಿ ಬಿಟ್ಟು ಮಧ್ಯಾಹ್ನ ಸಮಯದಲ್ಲಿ ದೇವರ ಕೋಣೆಯಲ್ಲಿ ಪೂಜೆ ಮಾಡುವಂಥದ್ದು, ದೀಪ ಹಚ್ಚುವಂಥದ್ದು ನಿಷಿದ್ಧ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ದೇವರ ಕೋಣೆಯಲ್ಲಿ ಪಾಲಿಸಬೇಕಾದ ನಿಯಮಗಳನ್ನು ಪಾಲಿಸಿದರೆ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಸಮೃದ್ಧಿ ತುಂಬುತ್ತದೆ. ಮನೆಯ ವಾಸ್ತು ನಿಯಮಗಳನ್ನು ಸರಿಯಾಗಿ ಪಾಲಿಸಿದರೆ ನಕಾರಾತ್ಮಕ ಶಕ್ತಿಗಳಿಂದ ಆಗುವ ತೊಂದರೆಗಳಿಂದ ಬಚಾವ್ ಆಗಬಹುದು ಎಂದು ಇದು ಶಾಸ್ತ್ರದಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖವನ್ನು ನೀಡಿದ್ದಾರೆ. ವೀಕ್ಷಕರೇ, ನಮ್ಮ ಪೂರ್ವಜರು ಹಾಗೂ ಹಿರಿಯವರು ಹೇಳುತ್ತಾರೆ, ದೇವರ ಕೋಣೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು, ದೇವರ ಕೋಣೆಗೆ ಎಲ್ಲ ಸಮಯದಲ್ಲೂ ಪ್ರವೇಶ ಮಾಡಬಾರದು, ದೇವರ ಪೂಜೆಗೆ ಸಮಯವನ್ನು ನಿಗದಿ ಮಾಡಿದ್ದರು. ಆದರೆ ಈಗಿನ ಆಧುನಿಕ ಜೀವನ ಶೈಲಿಯಿಂದ ನಾವು ನಮ್ಮ ಎಲ್ಲ ಆಚರಣೆಗಳಿಂದ ಸ್ವಲ್ಪ ಮಟ್ಟಿಗೆ ದೂರ ಸರಿತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ನಮಗೆ ಸಮಯ ಸಿಕ್ಕಿದಾಗ ನಾವು ಪೂಜೆ ಸಲ್ಲಿಸುವಂಥದ್ದು, ಸಮಯ ಇಲ್ಲದಾಗ ಪೂಜೆ ಸಲ್ಲಿಸದೇ ಇರುವಂಥದ್ದು, ದೇವರ ಕೋಣೆಯ ಕೆಲವೊಂದು ನಿಯಮಗಳಿಗೆ ವಿರುದ್ಧವಾಗಿ ಮಾಡುವಂಥದ್ದು. ಹಾಗೆ ಈಗಿನ ಕಾಲದಲ್ಲಿ ಕೆಲವು ಮನೆಗಳನ್ನು ಕಟ್ಟುವಾಗ ದೇವರ ಕೋಣೆಯ ಪಕ್ಕದಲ್ಲಿಯೇ ಬಾತ್ರೂಮನ್ನು ಕಟ್ಟುತ್ತಾರೆ. ಇದರಿಂದ ದೇವರ ಕೋಣೆಯಲ್ಲಿ ಇರುವಂತಹ ಧನಾತ್ಮಕ ಶಕ್ತಿಗಳು ಹೊರಹೋಗುತ್ತದೆ. ಹಾಗೆ ಮನೆಯಲ್ಲಿ ಯಾವುದೇ ರೀತಿಯ ಶಾಂತಿ ನೆಮ್ಮದಿ ಇರದಂತೆ ಆಗುತ್ತದೆ. ಕೆಲವೊಂದು ಸಮಸ್ಯೆಗಳು ನಮಗೆ ಕಾಣಿಸಿಕೊಂಡರೂ ಕೂಡ ನಮ್ಮಲ್ಲಿರುವಂತಹ ಕೆಲವು ನಂಬಿಕೆಗಳ ಪ್ರಕಾರ ಅದನ್ನು ನಾವು ದೂರ ಇಡುತ್ತೇವೆ. ವೀಕ್ಷಕರೇ, ಹಿರಿಯರು ಹೇಳಿದಂತಹ ನಿಯಮಗಳನ್ನು ಅನುಸರಿಸಿ ದೇವರ ಆರಾಧನೆ ಹಾಗೂ ದೇವತಾ ಪೂಜೆಯನ್ನು ನಾವು ಮಾಡಿದ್ದಾದರೆ ನಮಗೆ ಯಾವುದೇ ರೀತಿಯ ಕೆಡುಕು ಎಂದಿಗೂ ಕೂಡ ಆಗುವುದಿಲ್ಲ. ವೀಕ್ಷಕರೇ, ನಿತ್ಯ ಧ್ವನಿಯಲ್ಲಿ ಹೇಳುವಂತಹ ಪ್ರತಿಯೊಂದು ವಿಚಾರಗಳು ಧರ್ಮಗ್ರಂಥಗಳ ಆಧಾರದ ಮೇಲೆ ಹೇಳುತ್ತೇವೆ. ಈ ವಿಷಯದಲ್ಲಿ ತಮಗೆ ಏನಾದರೂ ಸಂಶಯಗಳು ಇದ್ದರೆ ದಯವಿಟ್ಟು ವಾಸ್ತುಶಾಸ್ತ್ರದಲ್ಲಿರುವಂತಹ ವಿಚಾರಗಳನ್ನು ನೋಡಿಕೊಳ್ಳಬಹುದು. ನಿತ್ಯಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ.